ಬೆಂಗಳೂರಿನ ಫ್ರೇಜರ್ ಟೌನ್ನಲ್ಲಿ ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ 8 ಬಾಲಕಾರ್ಮಿಕರ ರಕ್ಷಣೆ. ಬಾಲಕಾರ್ಮಿಕರ ರಕ್ಷಣೆಯನ್ನು ಮಾಡಿ ಸಾಹಸ ಮೆರೆದ ಕರ್ನಾಟಕ ಜೈ ಭೀಮ್ ಚಳುವಳಿ.
ಜೈ ಭೀಮ್ ಸ್ನೇಹಿತರೆ, ನೋಡಿ ಇವತ್ತು ನಾವು ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ ಈ ಫ್ರೇಜರ್ ಟೌನ್ ಅಲ್ಲಿ ಇದ್ದೀವಿ. ಶಿವಾಜಿನಗರ ಪಕ್ಕ ಫ್ರೇಜರ್ ಟೌನ್ ಅಲ್ಲಿ ಇದ್ದೀವಿ. ನನಗಿಲ್ಲಿ ಏನು ಇಲ್ಲಿ ಸ್ಕೂಲ್ ಬ್ಯಾಗ್ಗಳು ಮತ್ತೆ ಟ್ರಾವೆಲ್ಸ್ ಬ್ಯಾಗ್ಗಳು ಮತ್ತೆ ಲ್ಯಾಪ್ಟಾಪ್ ಬ್ಯಾಗ್ಗಳು ಇಂಥ ಹೊಲಿಯೋ ಜಾಗದಲ್ಲಿ ಏನು ಇಲ್ಲಿ ಚೈಲ್ಡ್ ಲೇಬರ್ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಮಾಹಿತಿ ಬಂದಿದೆ. ಈ ಮಾಹಿತಿ ಖಚಿತ ಮೇರೆಗೆ ನಾವು ಇವತ್ತು ಬಂದು ಇಲ್ಲಿ ದಾಳಿ ಮಾಡಿದ್ದೀವಿ. ದಾಳಿ ಮಾಡಿದಾಗ ಕಂಡು ಬಂದಂತ ಕ್ಷಣದಲ್ಲಿ ಒಂದು 9 ಜನ ಚೈಲ್ಡ್ ಲೇಬರ್ ಹುಡುಗರು ಇವತ್ತು ಸಿಗಾಕೊಂಡಿದ್ದಾರೆ. ಪೊಲೀಸನ್ನ ನೆರವು ತಗೊಂಡಿದ್ದೀವಿ. ಮತ್ತೆ ಚೈಲ್ಡ್ ಲೇಬರ್ ಆನ್ಲೈನ್ ಅಲ್ಲೂ ಕೂಡ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದೀವಿ. ಏನಿಲ್ಲಿ ಪಾಪ ಈ ಸಣ್ಣ ವಯಸ್ಸಲ್ಲಿ ಓದ್ಬೇಕಾಗಿರೋಂಥ ಮಕ್ಕಳು ತಮ್ಮ ಭವಿಷ್ಯನ ನೋಡಿ ಹೆಂಗಿದೆ, ಗುಹೆ ತರ ಇದೆ. ಅವ್ರಿಗೆ ಹೆಂಗಿಲ್ಲಿ ಗಾಳಿ ಇಲ್ಲ, ಶುದ್ಧವಾದ ಬೆಳಕಿಲ್ಲ, ಹೆಂಗ್ ಜೀವನ ಮಾಡ್ತಾರೋ ಗೊತ್ತಿಲ್ಲ. ಪಾಪ ಏನು ಹುಡುಗರು ಏನೋ ತಪ್ಪಿಸ್ಕೊಂಬಂದವ್ರು ಅಥವಾ ಏನು ಎಳ್ಕೊಂಬಂದವ್ರು ಏನು ಒಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವು ಏನಿಂತ ಒಂದು ಕಾರ್ಯಾಚರಣೆಗೆ ನಮ್ಮ ಧ್ರುವಣ್ಣರಾಗ್ಲಿ, ನಮ್ಮ ಬ್ರದರ್ ಆಗ್ಲಿ, ಮತ್ತೆ ನಾವು ನಮ್ಮ ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಶಸ್ವಿಯಾಗಿ ಇವತ್ತು ಒಂದು ಈ ಹುಡುಗರನ್ನ ಒಂದು ಏನು ಕೂಲಿ ಕಾರ್ಮಿಕರಿಂದ ಇವತ್ತು ನಿವೃತ್ತಿ ಕೊಡಿಸಿ, ಇವ್ರು ಯಾಕೆಂದ್ರೆ 18 ವರ್ಷ ಆದ್ಮೇಲೆ ಮಾಡ್ಕೊಳ್ಳಿ ಕೆಲಸ, ನಾವು ಕೇಳಕ್ ಹೋಗಲ್ಲ. ಯಾಕೆಂದ್ರೆ ಅವ್ರ ಹಕ್ಕು, ಅವ್ರ ಸ್ವತಂತ್ರ ಅದು. ಹಾಗಾಗಿ ಈ ರೀತಿ ಎಲ್ಲೇ ಆದ್ರೂ ಕೂಡ ಇದ್ರ ಬಗ್ಗೆ ನಾವು ಖಂಡಿಸೇ ಖಂಡಿಸ್ತೀವಿ, ನಾವು ಬಿಡೋದೇ ಇಲ್ಲ ಅಂತ ಹೇಳೋದ್ರ ಮುಖಾಂತರ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗ ಪೊಲೀಸ್ನವರು ಕೂಡ ಬಂದೋಗಿದ್ದಾರೆ. ಅದೇನು ಆಕ್ಷನ್ ತಗೊಂತಾರ ತಗೊಂಡ್ಲಿ, ನಾವು ಸಂಘಟನೆ ಮುಖಾಂತರ ನಾವು ಲೆಟರ್ ಅನ್ನು ಕೊಡ್ತೀವಿ. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಈ ಮೂಲಕ ನಾವು ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ತೋರಿಸೋದ್ರ ಮುಖಾಂತರ ಇದು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಧ್ರುವ ಸರ್ ಮಾತಾಡ್ತಾರೆ.
ಜೈ ಭೀಮ್ ಸ್ನೇಹಿತರೆ, ನಾವಿವತ್ತು ಬೆಂಗಳೂರಿನ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಪುಲಕೇಶಿ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಒಂದು ಫ್ಯಾಕ್ಟ್ರಿ ಶೆಡ್ಗೆ ನಾವು ಬರ್ತೀವಿ. ನಮ್ಮ ಬಂದಿರತಕ್ಕಂಥ ಉದ್ದೇಶ ಏನಂತಂದ್ರೆ, ಈ ಒಂದು ಶೆಡ್ನಲ್ಲಿ ಬ್ಯಾಗು ಹೊಲಿತಕ್ಕಂತಹ ಒಂದು ಚಟುವಟಿಕೆ ನಡೀತಾ ಇದ್ದು, ಇಲ್ಲಿರ್ತಕ್ಕಂಥ ಕಾರ್ಮಿಕರು ಸುಮಾರು ಜನ ಅತಿ ಹೆಚ್ಚಿನ ಮಟ್ಟದಲ್ಲಿ ಬಾಲ ಕಾರ್ಮಿಕರು ಇರ್ತಾರೆ ಅಂತ ಮೆಸೇಜ್ ಬಂದಾಗ ನಾವೊಂದು ಈ ಒಂದು ಫ್ಯಾಕ್ಟ್ರಿ ಶೆಡ್ಗೆ ಭೇಟಿ ಕೊಟ್ಟಾಗ ಸರಿ ಸುಮಾರು 9ರಿಂದ 10 ಬಾಲ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಪಾಪ ಈ ಒಂದು ಬಾಲ ಕಾರ್ಮಿಕರು ಯಾರು ಕರ್ಕೊಂಬಂದ್ರೆ ಗೊತ್ತಿಲ್ಲ, ಇಲ್ಲ ಕಿಡ್ನಾಪ್ ಮಾಡ್ಕೊಂಬಂದ್ರೆ ಗೊತ್ತಿಲ್ಲ. ಅವ್ರು ಏನ್ ಕೇಳಿದ್ರು ಹೇಳ್ತಾ ಇಲ್ಲ. ಅವ್ರ ವಯಸ್ಸೆಲ್ಲ ಇನ್ನೂ 16, 17, 18 ಕೂಡ ಯಾರಿಗೂ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಶೆಡ್ ಲೇಬರ್ ಡಿಪಾರ್ಟ್ಮೆಂಟ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ತದನಂತರ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಮಾಹಿತಿ ಕೊಟ್ಟು ಪೊಲೀಸ್ ಅಧಿಕಾರಿಗಳು ಕೂಡ ಬಂದು ಪರಿಶೀಲನೆ ಮಾಡ್ತಾರೆ.
ರೈಟಿಂಗ್ ಏನಾದ್ರು ಬೇಕಾಗುತ್ತೆ ನಮ್ದು.
ಇಂತಹ ಒಂದು ದುರ್ಘಟನೆ ಎಲ್ಲೂ ನಡಿಬಾರ್ದು ನನ್ನ ಆತ್ಮೀಯ ಸ್ನೇಹಿತರೆ. ಯಾಕೆಂತಂದ್ರೆ ಮಕ್ಕಳು ಓದೋ ವಯಸ್ಸಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಬೇಕು, ಶೈಕ್ಷಣಿಕ ಸೌಲಭ್ಯ ಪಡಿಬೇಕು.
ಈಗಿನವ್ರ ರೇಟಿಂಗ್ ಎಲ್ಲಿ ಕೊಟ್ರೆ ನಮ್ಗೆ ಏನೋ ಕೊಡ್ಬೇಕಲ್ಲ, ಹೆಂಗ್ ಕೊಡ್ತೀರಾ?
ಮಕ್ಕಳಿಗೆ ನಮ್ಮ ಸರ್ಕಾರದಿಂದ ಭಾರತ ಸರ್ಕಾರ ಅತ್ಯುತ್ತಮವಾದ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಅಂತ ಅನುಕೂಲ ಪಡ್ಕೊಂಡು ಎಲ್ಲ ಪ್ರಜೆಗಳು ಉತ್ತಮವಾಗಿ ನಾಗರಿಕರಾಗಿ ಬದುಕಬೇಕು. ಅಂಥದ್ರಲ್ಲಿ ಓದೋ ವಯಸ್ಸಲ್ಲಿ ಇವರು ದುಡಿಯೋ ಒಂದು ಭಾರ ಹಾಕ್ಬಾರ್ದು ಸ್ನೇಹಿತರೆ, ಯಾರೇ ತಂದೆ ತಾಯಿ ಆಗ್ಲಿ ಯಾರೇ ಆಗ್ಲಿ ಅಂತ ಒಂದು ಸ್ಥಿತಿ ತಲುಪಿದ್ದಾರೆ. ಈ ಒಂದು ಸ್ಥಿತಿಯಿಂದ ನಾವು ಅವ್ರನ್ನ ಪಾರ್ ಮಾಡಿ ಇವತ್ತು ರಕ್ಷಣೆ ಮಾಡ್ತಾ ಇದೀವಿ. ಇಂತಹ ಕೆಲ್ಸಗಳು ನಾವು ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಾ ನಾನು ತಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್ ಸ್ನೇಹಿತರೆ.
ಜೈ ಭೀಮ್. ನೋಡ್ಬೋದು ಸ್ನೇಹಿತರೆ ನೀವು ಯಾವ್ಯಾವ ಮಕ್ಕಳೆಲ್ಲ ಇದ್ದಾರೆ ಅಂತ ಅಂದ್ಬಿಟ್ಟು ನೋಡಿ, ಸಣ್ಣ ಸಣ್ಣ ಮಕ್ಕಳುಗಳೆಲ್ಲ ಓನರ್ನ ಬರುವಾಕೆ ಓಡೋಗ್ಬಿಟ್ಟಿದ್ದಾರೆ ನೋಡಿ. ಈ ಥರ ಪಾಪ ಸಣ್ಣ ಸಣ್ಣ ಮಕ್ಳುಗಳನ್ನೆಲ್ಲ ತಗೊಂಬಂದು ಹಾಕೊಂಡು ಇವರು ಏನು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ ನಮಗಂತೂ ಗೊತ್ತಿಲ್ಲ. ನೋಡಿ ಪಾಪ ಸಣ್ಣ ಸಣ್ಣ ಮಕ್ಳುಗಳು ನೋಡಿ ನೋಡಿ ಇಲ್ಲಿ ಇಲ್ಲೂ ಕೂಡ ಕುಂತಿದ್ದಾರೆ ನೋಡ್ರಿ ಒಬ್ಬ ಹುಡುಗ ಸಹ. ನೋಡಿ ಈ ಥರದ ಹುಡುಗರನ್ನೆಲ್ಲ ಕರ್ಕೊಂಬಂದು ಇವರು ಒಂದು KGF ಟೈಪಲ್ಲಿ ಯಾವ ರೀತಿ ಇವ್ರನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ಕೊಟ್ಬಿಟ್ಟು ಕೆಲಸ ಮಾಡಿಸೋ ರೀತಿ ಇದು ಮಾಡ್ತಾವ್ರೆ ನೋಡಿ.
ಮಾನಸಿಕವಾಗಿ.
ಈ ಥರ ಬ್ಯಾಗ್ಗಳು, ಈ ಥರ ಬ್ಯಾಗ್ ಹೊಲಿಯೋದು ಕೆಲಸಗಳು ಈ ರೀತಿ. ಇದಕ್ಕೆ GSTನೂ ಇಲ್ಲ ಅನ್ಸ್ತದೆ. ಇಲ್ಲೇನು ಒಳಗಡೆ ನೋಡಿ ಶುದ್ಧವಾದ ಗಾಳಿ ಇಲ್ಲ, ಬೆಳಕಿಲ್ಲ. ಇವ್ರು ಕಾರ್ಬನ್ ಡೈಆಕ್ಸೈಡ್ ಇವರೇ ಕುಡ್ಕೊಂಡು ಜೀವನ ಮಾಡೋ ಅಂತ ಪರಿಸ್ಥಿತಿ ಬಂದಿದೆ ನೋಡಿ. ಇವ್ರು ಇಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು ನೋಡಿ. ಇದೇ ಕಿಚನ್ ಇದು ನೋಡಿ. ಇಲ್ಲಿ ಗ್ಯಾಸ್ ಕೊಟ್ಟಿದ್ದಾರೆ ನೋಡಿ. ಈ ಗ್ಯಾಸಲ್ಲಿ ಒಂದು ಪಾತ್ರೆಯಲ್ಲಿ ಮಾಡ್ತಾರೆ ನೋಡಿ. ಎಲ್ಲೂ ಶುದ್ಧವಾದ ಗಾಳಿ ಬೆಳಕಿಲ್ಲ. ಇವ್ರಿಗೆ ಏನಾಗಬೇಕು? ದುಡ್ಡು ಮಾತ್ರ ಬೇಕಷ್ಟೇ ಇವ್ರಿಗೆ. ಯಾರ ಮಕ್ಳು ಎಲ್ಲನ ಹಾಳಾಗೋಗ್ಲಿ, ಯಾರ ಮಕ್ಳು ಏನನ್ನ ಹಾಳಾಗೋಗ್ಲಿ, ಇವ್ರಿಗೆ ಅವಶ್ಯಕತೆ ಇಲ್ಲ ನೋಡಿ. ಈ ರೀತಿ ಒಂದು ಎಲ್ಲ ಬ್ಯಾಗನ್ನು ಹೊಲಿಯೋಂಥ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ನಮಗೆ ಮಾಹಿತಿ, ಖಚಿತ ಮಾಹಿತಿ ಮೇರೆಗೆ ಇವತ್ತು ಬಂದು ಇಲ್ಲಿ ಇವತ್ತೆಲ್ಲ ನಾವು ಈ ಒಂದು ಹುಡುಗರನ್ನ ರಕ್ಷಣೆ ಮಾಡೋ ಅಂಥ, ಬಾಲಕಾರ್ಮಿಕರ ರಕ್ಷಣೆ ಮಾಡೋ ಅಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ ನೋಡಿ. ಎಲ್ಲೂ ಗಾಳಿ ಬೆಳಕೆ ಇಲ್ಲ, ಗಾಳಿ ಬೆಳಕೆ ಇಲ್ಲ ಸ್ನೇಹಿತರೆ. ನೋಡ್ಬೋದು ನೀವು ಎಷ್ಟು ಗಲೀಜು ವಾತಾವರಣದಾಗ ವಾಸ ಮಾಡ್ತಾವ್ರೆ ಅಂದ್ರೆ ನೋಡಿ. ಇಲ್ಲೆಲ್ಲ ಶುದ್ಧವಾದಂಥ ಇದೇ ಇಲ್ಲ ನೋಡಿ. ನೋಡಿ ಇದು ಒಂದೇ ಅಲ್ಲ ಯೂನಿಟ್ಟು, ಇನ್ನೊಂದು ಯೂನಿಟ್ ಇದೆ, ಅಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ನಿಮ್ಗೆ. ನೋಡಿ ನೋಡಿ ಇದೊಂದು ಯೂನಿಟ್ಟು ನೋಡಿ, ಇದು ಅಷ್ಟೇ ಎರಡು ಫ್ಲೋರಲ್ಲಿ ಇದ್ದಾವೆ. ಇದೆಷ್ಟು ಬ್ಯಾಗ್ ಹೊಲಿತಾರೆ, ಏನು ಕತೆ, ಇವ್ರು ಏನು ಅಂತಾನೆ ಗೊತ್ತಿಲ್ಲ ಅವ್ರದ್ದು. ಪಾಪ ಎಲ್ಲೆಲ್ಲಿಂದ ಬಂದರು, ಎಳ್ಕೊಂಬಂದ್ರು ಹುಡುಗರು, ಏನು ಕತೆನೋ. ಇದರಲ್ಲ ಒಂದು ಕಿಟಕಿ ಇದೆ, ಕೆಳಗಡೆ ರೂಮಲ್ಲಂತೂ ಕಿಟಕಿನೂ ಇಲ್ಲ, ಗಾಳಿನೂ ಇಲ್ಲ, ಬೆಳಕು ಇಲ್ಲ. ಇಷ್ಟು ಕತ್ಲೆ ವಾತಾವರಣದಲ್ಲಿ ಇವ್ರು ಇದು ಮಾಡ್ತಾರೆ ನೋಡಿ. ಈ ರೀತಿ ಬ್ಯಾಗು ಪರ್ಸು ನೋಡ್ರಿ, ಈ ರೀತಿ. ನೋಡೋ ಸ್ನೇಹಿತರೆ, ಇನ್ನು ಇದೀಗ ಮುಂದುವರೆದ ಭಾಗ ಏನಾಗುತ್ತೆ ಅಂತ ನೋಡೋಣ. ನೋಡಾದ್ಮೇಲೆ ಸ್ಟೇಷನ್ಗೆ ಹೋಗಿ ಇದು ಯಾರು ಮಾಲೀಕನ ವಿರುದ್ಧ ಒಂದು ಕಂಪ್ಲೇಂಟು ಕೂಡ ಕೊಟ್ಟು ಒಂದು FIR ಕೂಡ ಮಾಡಿಸ್ತೀವಿ. ಸರ್, ಮುಂದಕ್ಕೆ ಬನ್ನಿ.
ಅಲ್ವಾ? ಈ ಸೂರ್ಯ ಮುಳುಗದ ನಾಡು.
ಹೇಳಿ ಸರ್. ಮಾಡಿ ಸರ್, ಮಾಡಿ.
ಮಕ್ಕಳು ಎಲ್ಲಿದ್ರು? ಎಲ್ಲಿದ್ದಾರೆ ಮಕ್ಕಳು ಅವರು?
ನೋಡಿ ಸರ್, ಇನ್ನೊಬ್ಬವನೇ ಇಲ್ಲಿ ಮನೆಗೆ ಆಮೇಲೆ ಅಲ್ಲ ಅವನು
ಅವನೊಬ್ಬ, ಇಬ್ರು ಚೈಲ್ಡ್.
ಇಲ್ಲಿ ಇಲ್ಲಿದ್ದಾರೆ ನೋಡಿ ಸರ್, ಇಲ್ಲಿ ಒಳಗಡೆ.
ನೋಡಿ ಎಲ್ಲ ಮುಚ್ಚಿರ್ತಾರಲ್ಲ. ನಿಮ್ಮದಿದ್ರೆ ಇಲ್ಲಿ
9 ಜನ ಬರೀ ಫೋಟೋ
ಹ್ಞೂ ಸರ್, 9 ಜನ ಇದ್ದಾರೆ ನೋಡಿ ಸರ್.
ನೋಡಿ, ಅಲ್ಲಿ ಮೂಲೆ ಕೊಂಡು ಸಹ ನೋಡಿ ಅವನು ಕರಿ ಅವನು.
ಇದರ ಕೌಂಟ್ ಮಾಡ್ಕೊಂಡು ಫೋಟೋ ತಗೊಂಡು ಬರ್ರಿ.
ಏ ಬಾಯ್ಲೆ.
ಬರ್ರಿ.
ಹೌದು ಹೌದು.
ನಾವಿದ್ದಾರೆ.
ಅವ್ರು
ಯಾವನು ಚೇಳಿ ಸರ್.
ನೋಡು, ಅವನು ಕೇಳಿ.
ಸರ್, ಇಲ್ಲಿ ನೋಡಿ, ಅವ್ನು ಬ್ಯಾಕಲ್ಲಿ ಕೂತಿದ್ರು ಅವನು.
ಏ ಬಾಯ್ಲೆ. ಹೌದು.
ನಾವು ಟಿ ಶರ್ಟ್ ಹಾಕೊಂಡು.
ಏ ಸಬ್ ಸ್ಟೇಷನ್ ಕಾವು.
ಇಲ್ಲೇ ಸಬ್ ಇನ್ಸ್ಪೆಕ್ಟರ್.
ಅಷ್ಟೇ ಹಂಗೆ ಮಾಡಿ.
ಇನ್ಸ್ಪೆಕ್ಟರ್ ಕರ್ಸಿ ಕರ್ಕೊಂಡೋಗಿ ತಿಳ್ಕೊಂಡು ಬುಕ್ ಮಾಡಿಸಿ.
ಆಯ್ತು, ನೀವು ಯಾರು ರೈಟಿಂಗಲ್ಲಿ ಕಂಪ್ಲೀಟ್?
ಸರ್? ಇಲ್ಲ, ನಾನು ಲೆಟರ್ ಇದೆ, ಕೊಟ್ಬಿಡ್ತೀವಿ. ಡೈರೆಕ್ಟ್ ಬರ್ಕೊಟ್ಬಿಡ್ತೀವಿ.
ಹಾಂ, ಹಂಗೆ ಮಾಡಿ.
ಎಲ್ಲ ಪ್ರಿಪೇರ್ ಆಗಿ ಬಂದಿದ್ದೀವಿ ಸರ್.
ಒಳ್ಳೇದು ಮಾಡ್ಬೇಕು ಬಿಡ್ರಿ.
ಸಾವಿರಾರು ಪುಸ್ತಕಗಳು, ಎಷ್ಟು ನೂರಾರು ಸ್ಕೂಲ್ಗೆ ಹಂಚ್ಬಿಟ್ಟಿದ್ದೀವಿ.
ಕೊಡಿಲಿ, ನಾವು ಕ್ಲೋಸ್ ಮಾಡೋಣ, ಜಾಸ್ತಿ ಟೈಮ್ ಆಗುತ್ತೆ.
ಸರ್ ನಮಸ್ತೆ ಸರ್.
ನಾವು ಸಿದ್ದು ರೇಣುಕಾ ಅವ್ರ ಫ್ರೆಂಡ್
MM ರೋಡಲ್ಲಿ ಒಂದು CFS complaint ಬಂದೈತೆ.
ಸ್ವಾಮಿ. ನಿಮ್ಮ ಇವರದ ಪ್ರವೀಣ ರೀ. ನೋಡಿ, ನಾನು 2017ರಾಗ ನಿಮ್ಮ ರೂಮಿಗೆ ಬಂದಿದ್ದೀರಿ, ಗೊತ್ತಿದ್ದಿರ್ಬೇಕ್ರಿ.
ಮನೋಜ್ ಸರ್ಗೆ ಸರ್?
ಮಾಳಪ್ಪ ಇಂಡಸ್ಟ್ರಿ ಅಂಜಿಕೆ.
ಹೌದು ಸರ್, ಹೌದು ಸರ್. ಸರಿ ಸರ್, ಸರಿ ಸರ್, ಆಯ್ತು ಮಾಡ್ತೀನಿ ಸರ್. ಸರಿ ಆಯ್ತು ಮಾಡ್ತೀನಿ ಸರ್.
ನಾನು ಫಿಸಿಕಲ್ ಇತ್ತು ಅವಾಗ.
ಪುಲಿಕೇಶಿ ನಗರ.